ಇದರಲ್ಲಿ ನೀರಿನ ಸಂರಕ್ಷಣೆ, ಯುವಜನತೆಯ ಕಾರ್ಯೋನ್ಮುಖತೆ ಕಾರ್ಯಕ್ರಮ ಮತ್ತು ಜನಜಾಗೃತಿ ಕಾರ್ಯಕ್ರಮ ಹಾಗೂ ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿಗಳಿಗೆ ಚಾಲನೆ ಕೊಡುವಂಥ ಈ ಕಾರ್ಯಕ್ರಮ ಇದೆ. ಧರ್ಮಸ್ಥಳದ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ಉದ್ಘಾಟನೆಗಾಗಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರು ಇಲ್ಲಿ ಆಗಮಿಸಲಿದ್ದಾರೆ. ಇನ್ನು ಜನಜಾಗೃತಿ ಕಾರ್ಯಕ್ರಮಗಳು, ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿಗೆ ಚಾಲನೆ ಕೊಟ್ಟು ಉದ್ಘಾಟನೆಯನ್ನು ಮಾಡಲಿಕ್ಕೆ ಮಾನ್ಯ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಯೋಜನೆಯ ವಿವಿಧ ಸೌಲಭ್ಯಗಳ ವಿತರಣೆಯನ್ನು ನಮ್ಮ ಪೂಜ್ಯ ಮಹಾಪೌರರಾದಂಥ ಶ್ರೀ ಯಲ್ಲಪ್ಪ ನಾಯ್ಕೋಡಿಯವರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ದಕ್ಷಿಣದ ಶಾಸಕರಾದಂಥ ಶ್ರೀಯುತ ಅಲ್ಲಮಪ್ರಭು ಪಾಟೀಲ್ರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಎಲ್ಲ ಸಂಸದರು, ಶಾಸಕರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅವರೆಲ್ಲರ ಹೆಸರುಗಳನ್ನು ಹೇಳಬೇಕಂತ ಬೇಡ. ಅದಲ್ಲದೆ ಈ ಕಾರ್ಯಕ್ರಮದಲ್ಲಿ ನಾನು ಸಿ ಎನ್ ಬಾಬುಳಗಾಂವ್ ಅಂತ ತಿಳ್ಕೊಂಡು ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷನಿದ್ದೇನೆ. ಇನ್ನು ಈ ಜಿಲ್ಲೆಯ ಧರ್ಮಸ್ಥಳ ಈ ಸಂಸ್ಥೆಯ ನಿರ್ದೇಶಕರಾದಂಥ ಮಾನ್ಯ ಶ್ರೀ ಗಣಪತಿ ಮಾಳಂಜಿಯವರು ಅವರು ಕೂಡ ಇರಲಿದ್ದಾರೆ. ಆಮೇಲೆ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಅನಿಲ್ ಕುಮಾರ್ ಢಾಂಗೆ ಅವರು ಅದರ ಜೊತೆಗೆ ಇರ್ತಾರೆ. ಆಮೇಲೆ ನಮ್ಮ ಸೂರ್ಯಕಾಂತ್ ಸರ್ ಅವರು ಜನಜಾಗೃತಿ ವೇದಿಕೆಯವರು, ದೇಶಪಾಂಡೆ ಸರ್ ಅವರು ಕೂಡ ನಮ್ಮ ಜೊತೆಗೆ ಇರಲಿದ್ದಾರೆ. ಮತ್ತೇನು ಬೇಕಂದ್ರೆ
ಕಾರ್ಯಕ್ರಮ ಎಲ್ಲಿ?
ಹೇಳ್ಯಾರಲ್ಲ, I T I ಗ್ರೌಂಡ್ನಲ್ಲಿ ಹನ್ನೊಂದು ಗಂಟೆಗೆ ಶಾಸಕರು ಎಲ್ಲ.
ಹ್ಮ್.